ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನಿಮ್ಮ Lover ಈ 3 ತಪ್ಪುಗಳನ್ನು ಮಾಡಿದ್ರೆ ಆ ಲವರ್ನೇ ಬಿಟ್ಬಿಡಿ, ಇಲ್ಲ ಅಲ್ಲಿಂದ ನೀವು ಎಕ್ಸಿಟ್ ಆಗಿ. ಯಾವ್ದು ಆ 3 ತಪ್ಪುಗಳು ಅದನ್ನ ನೋಡೋಣ. ಓಕೆ, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ಇದೇ ತರದ ಇನ್ಫಾರ್ಮೇಟಿವ್ ಅಂಡ್ ಮೋಟಿವೇಶನಲ್ ವಿಡಿಯೋಗಳು ಸಿಗುತ್ತೆ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ಬಹಳ ಜನ ಸಬ್ಸ್ಕ್ರೈಬ್ ಮಾಡಿದಿರ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಚಾನಲ್ ಇನ್ನಷ್ಟು ದೊಡ್ಡದಾಗಿ ಬೆಳಿಬೇಕು, ನಿಮ್ಮ ಸದಾ ಸಪೋರ್ಟ್ ಇರಲಿ ಅಂತ ಹೇಳ್ತಾ, ಅಂಡ್ ವಿಡಿಯೋ ಕೊನೆ ತನಕ ನೋಡಿದ ಮೇಲೆ ಏನ್ ಅನ್ಸುತ್ತೆ ಪಾಯಿಂಟ್ಗಳು ಕಮೆಂಟ್ ಮಾಡಿ. ಅಂಡ್ ಆಸ್ ಯೂಸ್ವಲ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಫಸ್ಟ್ ಪಾಯಿಂಟ್ ನೋಡೋಣ, ಹೆಂಗ್ ಗೊತ್ತಾ, ಮಾಡಿರೋ ತಪ್ಪನ್ನ ಪದೇ ಪದೇ ಮಾಡಿದಾಗ ನೋಡಿ, ನಿಮ್ಮ Lover ಈಗ ನೀವು ಅರ್ಥ ಮಾಡ್ಸಿರ್ತೀರಿ, ಇದು ನನ್ಗೆ ಇಷ್ಟ ಇಲ್ಲ, ಇದನ್ನ ಮಾಡಬೇಡಿ, ಹಿಂಗಿರ್ಬೇಡ, ನೀವು ಕಲ್ಚರ್ಡ್ ಆಗಿರಿ, ಸಂಸ್ಕಾರ ಇರ್ಲಿ, ಎಲ್ಲಾ ರೀತಿಯಿಂದ ಗಂಡು ಹೆಣ್ಣು ಒಬ್ರಿಗೊಬ್ರು ಮಾತಾಡ್ಕೊಂಡಿರ್ತೀರಿ. ಬಟ್ ಸ್ಟಿಲ್ ನಿಮ್ಮ Lover ಮಾಡಿದ್ದೇ ತಪ್ಪನ್ನ ಪದೇ ಪದೇ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಉದ್ದೇಶ ಪೂರ್ವಕವಾಗಿ ಮಾಡ್ತಿದ್ದಾರೆ. ಉದ್ದೇಶ ಪೂರ್ವಕವಾಗಿ ಮಾಡುವಂತ ವ್ಯಕ್ತಿ ನಿಮ್ಮ ನೆಮ್ಮದಿನ ಹಾಳು ಮಾಡುವಂತ ವ್ಯಕ್ತಿಗಳು. ಸೊ ನೆಮ್ಮದಿನ ಹಾಳು ಮಾಡುವಂತ ವ್ಯಕ್ತಿಗಳು ನಮ್ಮ ಲೈಫಲ್ಲಿ ಬೇಕಾ? ಪಾಯಿಂಟ್ ನಂಬರ್ 1. ಸೊ ಆತರ ಉದ್ದೇಶಪೂರ್ವಕವಾಗಿ ನೆಮ್ಮದಿ ಹಾಳು ಮಾಡ್ತಾ ಇದ್ದಾರೆ ಅಂತಂದ್ಮೇಲೆ ಆ ವ್ಯಕ್ತಿನ ಬಿಡೋಕೆ ರೆಡಿ ಇರಬೇಕು. ಅಂಡ್ ಬಿಟ್ರೆ ಒಳ್ಳೇದು ನನ್ನ ಪ್ರಕಾರ. ಇಲ್ಲ ನೀವು ಅಲ್ಲಿಂದ ಎಕ್ಸಿಟ್ ಆಗೋದು ಒಳ್ಳೇದು. ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಜೀವನದಲ್ಲಿ ಒಂದು ಬದುಕು ಸರ್, ಒಂದೇ ಒಂದು ಬದುಕು ಸಿಗೋದು ನಮ್ಗೆ. ಎಷ್ಟು ಚೆನ್ನಾಗಿ ಬದುಕಿದೀವಿ, ಎಷ್ಟು ಚೆನ್ನಾಗಿ ನೆಮ್ಮದಿಯಿಂದ ಇದೀವಿ ಅನ್ನೋದು ಮುಖ್ಯ ಆಗತ್ತೆ ಲೈಫಲ್ಲಿ, ಕರೆಕ್ಟ್? ಸೊ ಆಗಿರ್ಬೇಕಾದ್ರೆ ಇಲ್ಲಿ ನೆಮ್ಮದಿ ಬೇಕು ಅಂತ ಹೇಳಿದ್ರೆ ಉದ್ದೇಶಪೂರ್ವಕವಾಗಿ ನೆಮ್ಮದಿ ಹಾಳು ಮಾಡೋರು ನಮ್ಮ ಲೈಫಲ್ಲಿ ಬೇಡ. ಮೊದಲನೇ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಏನ್ ಗೊತ್ತಾ, ನಿಮ್ಮ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳದೆ ಇದ್ದಾಗ. ನೋಡಿ, ಇಲ್ಲಿ ಪ್ರೀತಿ ಅಂತ ಬಂದಾಗ ಮೇಜರ್ ಆಗಿ ವರ್ಕ್ ಆಗೋದೇ ಭಾವನೆಗಳು. ಭಾವನೆಗಳೇನ್ ಸರ್ ಇದು ಹಂಗೆ ಅಂದ್ರೆ, ಆ ಭಾವನೆಗಳು ಸ್ವಾರ್ಥವಾಗಿ ಬಿಲ್ಡ್ ಆಗ್ತಾ ಹೋಗುತ್ತೆ ಲವ್ ಸ್ಟಾರ್ಟ್ ಆದಾಗ. ಅಂದ್ರೆ ನಮ್ಮವರು ನಮ್ಮನ್ನ ಹೀಗೆ ನೋಡ್ಕೊಳ್ಬೇಕು, ನಮಗ್ ಸ್ಪಂದನೆ ಮಾಡ್ಬೇಕು. ರೋಡ್ ಮೇಲೆ ಹೋಗೋರಿಗೆ ಹೇಳಕ್ಕಾಗಲ್ಲ ಅದನ್ನ, ನಮ್ ಜೊತೆಗಿದ್ದವರಿಗೆ ಅದನ್ನ ರೈಟ್ಸ್ ಇರುತ್ತೆ, ಭಾವನೆಗಳು ಹಂಗಿರುತ್ತೆ. ಲೈಕ್ ನಮ್ಗೆ ಮುದ್ದು ಮಾಡ್ಬೇಕು, ಕಾಳಜಿ ಮಾಡ್ಬೇಕು, ಕೇರ್ ಮಾಡ್ಬೇಕು, ಇದೊಂದು ಭಾವನೆಗಳು ಅವರ ಮತ್ತೆ ನಮ್ಮ ಮಧ್ಯೆ ಬೆಳೀತಾ ಹೋಗುತ್ತೆ. ಅದನ್ನ ಮಾತುಕತೆನೂ ಕೂಡ ನಡೆದಿರುತ್ತೆ ಅಂಡ್ ಪ್ರೀತಿ ಅಂತ ಎಕ್ಸ್ಚೇಂಜು ಮಾಡಿರ್ತೀವಿ. ಅದ್ ಎಕ್ಸ್ಚೇಂಜ್ ಆಗ್ತಿದ್ದಂಗೆನೆ ನಮ್ಮ ಮೇಲೆ ಆ ಭಾವನೆಗಳು ಏನ್ ಬರುತ್ತೆ ಅಥವಾ ಇರುತ್ತೆ ಅದನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ ಆ ವ್ಯಕ್ತಿ ಅಂತ ಹೇಳಿದ್ರೆ, ಒಂದಿನಕ್ಕೆ ಎರಡು ದಿನಕ್ಕೆ ಮಾತಾಡ್ತಿಲ್ಲ, ಜೀವನ ಪರ್ಯಂತ ಅರ್ಥನೇ ಮಾಡ್ಕೊಳ್ತಿಲ್ಲ ವೆಪ್ಪ ಅಂತ ಹೇಳಿದ್ರೆ ಅಥವಾ ಅಮ್ಮ ಅಂತ ಹೇಳಿದ್ರೆ ಅದು ಪ್ರೀತಿನೇ ಅಲ್ಲ. ಭಾವನೆಗಳ ಮೇಲೆ ನಿಂತಿರೋದು ಫೈನಲಿ ಪ್ರೀತಿ. ಅದನ್ನೇ ಅರ್ಥ ಮಾಡ್ಕೊಳ್ತಿಲ್ಲ ಅಂದಾಗ ಲಾಂಗ್ ಟರ್ಮ್ ಅಲ್ಲಿ ಹೋಗೋದು ಹೆಂಗೆ, ಉಳ್ಕೊಳ್ಳೋದು ಹೆಂಗೆ ಅಲ್ಲಿ? ಸರ್ ನೋ, ಇದನ್ನ ಕ್ಲಾರಿಟಿ ಕೊಡ್ತಾ ಇದ್ದೀನಿ ನಾನು. ನಿಮ್ಮ ಭಾವನೆಗಳನ್ನ ಅರ್ಥ ಮಾಡ್ಕೊಬೇಕಲ್ಲಿ. ಅರ್ಥ ಮಾಡ್ಕೊಂಡಾಗ ಮಾತ್ರ ನಿಮ್ಮೊಟ್ಟಿಗೆ ಚೆನ್ನಾಗಿರೋಕ್ ಸಾಧ್ಯ, ನೀವು ಅವರೊಟ್ಟಿಗೆ ಚೆನ್ನಾಗಿರೋಕ್ ಸಾಧ್ಯ, ಅಂಡ್ ಆ ಪ್ರೀತಿ ಕಂಫರ್ಟೇಬಲ್ ಆಗಿ ಉಳಿಯೋಕ್ ಸಾಧ್ಯ. ಸೊ ಅದು ಇಲ್ಲ ಅಂತ ಹೇಳಿದ್ರೆ I think 100% ಅದು ಬಹಳ ದಿನ ಬರೋಕ್ ಸಾಧ್ಯ ಇಲ್ಲ. ಓಕೆ, ನೆಕ್ಸ್ಟ್ ಒನ್ ನೋಡೋಣ. ಭಿಕ್ಷೆ ಬೇಡೋ ಪರಿಸ್ಥಿತಿಗೆ ಪ್ರೀತಿ ಬಂದಾಗ. ಈಗ ನೀವು ನಿಮ್ಮ ಪಾರ್ಟ್ನರ್ ಹತ್ರ ಎಲ್ಲಾ ರೀತಿಯಿಂದ ಭಿಕ್ಷೆ ಬೇಡ್ತೀವಿ, ದಯವಿಟ್ಟು ಈಗ ಮಾಡ್ಬೇಡಿ. ಒಂದಿನ ಓಕೆ, 2 ದಿನ ಓಕೆ, 3 ದಿನ ಓಕೆ, ಒಂದು ವಾರ ಓಕೆ, 3 ತಿಂಗಳ ಓಕೆ, ಒಂದ್ ವರ್ಷನೂ ಓಕೆ. ಒಂದ್ ವರ್ಷ ತನಕನೂ ಭಿಕ್ಷೆನೆ ಬೇಡ್ತಾ ಇದ್ರೆ ಹಂಗಿರ್ಬೇಡಿ, ಹಿಂಗಿರಿ, ಹಿಂಗಿರ್ಬೇಡಿ, ಹಂಗಿರಿ, ನನ್ ಜೊತೆ ಚೆನ್ನಾಗಿರಿ, ನನ್ ಜೊತೆ ಚೆನ್ನಾಗಿರ್ತೀನಿ, ಎಲ್ಲಾ ರೀತಿಯಿಂದ ಭಿಕ್ಷೆ ಬೇಡ್ತೀರಿ. ಬದ್ಲಾಗ್ತಿಲ್ಲ ಮನುಷ್ಯ, ಪ್ರೀತಿ ಕೊಡ್ತಿಲ್ಲ ಮನುಷ್ಯ, ನಿಮಗೇನ್ ಬೇಕು ಆ ತರದ್ದು ಇಲ್ಲ ಆ ಮನುಷ್ಯ ಅಂದ್ಮೇಲೆ ಅದೇನು?
ಏನದು ಪ್ರೀತಿನಾ? ಪ್ರೀತಿ ಯಾವತ್ತೂ ಭಿಕ್ಷೆ ಬೇಡಂಗ್ ಆಗ್ಬಾರ್ದು. ನಿಮ್ಮನ್ನ ಅರ್ಥ ಮಾಡ್ಕೊಂಡು ಅವರೇ ಕೊಡಂಗಿರ್ಬೇಕು. ಆಕ್ಚುಲಿ ಪ್ರೀತಿ ಅಂದ್ರೆ ನಿಮ್ಮನ್ನ ಅರ್ಥ ಮಾಡ್ಕೊಂಡು ಅವ್ರು ಅದನ್ನ ರೆಸ್ಪಾನ್ಸ್ ಮಾಡೋದಿರ್ಬೇಕು, ಅವ್ರು ಅದನ್ನ ಭಾವನೆಗಳನ್ನ ಶೇರ್ ಮಾಡೋದಿರ್ಬೇಕು. That's called love. ಆ ಪ್ರೀತಿ ಇಲ್ಲ ಅಲ್ಲಿಲ್ಲ ಅಂದ್ರೆ ನೀವೊಬ್ರೇ ಕೇಳ್ತಾ ಇದ್ರೆ ಒನ್ ಸೈಡ್ ಲವ್ ಆಗುತ್ತೆ. Then ಅದನ್ನ ಹೆಂಗೆ ನಾವು ಲವ್ ಅಂತ ಕರೆಯಕ್ ಸಾಧ್ಯ? ರೈಟ್? ಹಾಗಿರ್ಬೇಕಾದ್ರೆ ಎಲ್ಲಿ ಪ್ರೀತಿ ಬೇಡೋ ಪರಿಸ್ಥಿತಿ ಬರುತ್ತೆ ಅಲ್ಲಿಗೆ ಆ ಪ್ರೀತಿ ಏಕಾಂಗಿಯಾಗಿದೆ ಅಂತ ಅರ್ಥ ನನ್ನ ಪ್ರಕಾರ. ಓಕೆ ಸ್ನೇಹಿತರೆ, 3 ಪಾಯಿಂಟ್ಸ್ ಅನ್ನ ನಾನು ಅನಾಲಿಸಿಸ್ ಮಾಡಿ ಕೂತು ಯೋಚನೆ ಮಾಡಿ ಬರೆದು ಶೇರ್ ಮಾಡಿದೀನಿ. ನಿಮಗೆ ಎಸ್ ನಿಜ ಅನ್ಸಿದ್ರೆ ಒಂದು ಸ್ಮಾಲ್ ಆಗಿ ಚೊಕ್ಕಾಗಿ ಕಾಮೆಂಟ್ ಸೆಕ್ಷನ್ ಹೋಗಿ ಕಮೆಂಟ್ ಮಾಡಿ ಅಂಡ್ ವಿಡಿಯೋ ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ನಮಸ್ತೆ.